ನಮಸ್ಕಾರ ವೀಕ್ಷಕರೇ, B news nation ಕನ್ನಡಕ್ಕೆ ಸ್ವಾಗತ. ನಾನು ಶುಭಾ ಹತ್ತಳ್ಳಿ. ನಂದ್ರಾಳ ಗ್ರಾಮವನ್ನ ಇಂಡಿ ತಾಲೂಕಿನಲ್ಲಿಯೇ ಮುಂದುವರಿಸಬೇಕೆಂದು ಗ್ರಾಮಸ್ಥರು. ನಂದ್ರಾಳ ಗ್ರಾಮ ಈ ಹಿಂದೆ ಇಂಡಿ ತಾಲೂಕಿನಲ್ಲಿತ್ತು, ಆದರೆ ಈಗ ಚಡಚಣ ತಾಲೂಕಿಗೆ ಸೇರ್ಪಡೆ ಮಾಡಲಾಗಿದೆ. ತಾಲೂಕು ಕೇಂದ್ರದಿಂದ ಈ ಗ್ರಾಮ ಮೂವತ್ತೈದು ಕಿಲೋಮೀಟರ್ ದೂರದಲ್ಲಿದ್ದು, ಈ ಮೊದಲು ಇಂಡಿ ತಾಲೂಕು ಕೇವಲ ಹನ್ನೆರಡು ಕಿಲೋಮೀಟರ್ ದೂರವಿದ್ದು ಜನಸಾಮಾನ್ಯರಿಗೆ ಅನುಕೂಲಕರವಾಗಿತ್ತು. ಆದ ಕಾರಣ ಮತ್ತೆ ನಂದ್ರಾಳ ಗ್ರಾಮವನ್ನ ಇಂಡಿ ತಾಲೂಕಿಗೆ ಸೇರ್ಪಡೆ ಮಾಡಬೇಕು, ಇಲ್ಲವಾದರೆ ಉಗ್ರ ಹೋರಾಟ ಮಾಡಲಾಗುತ್ತದೆ ಎಂದು ಗ್ರಾಮಸ್ಥರು ತಿಳಿಸಿದ್ದಾರೆ. ಇದು ಚಡಚಣದಿಂದ ಹಸನ್ ಮಕಾಂದಾರ್ ಅವರ ವರದಿ.
ಮತ್ತೆ ಹಿಂಗಣಿ ಮತ್ತೆ ಇಂಡಿ ಅದ್ರಿ. ನಮ್ಮ ಅಚ್ಚಗಡ ನಮ್ಮಿಂದ ನಮ್ಮ ಊರಿಂದ ಅಚ್ಚಗಡ ಏಳು ಏಳು ಕಿಲೋಮೀಟರ್ ಆಗ್ತದ್ರಿ. ಅದು ಹಿಂಗಣಿ ಅಚ್ಚಗಡ ಇಂಡಿ ಕೊಟ್ಟು ನಮ್ಮದು ಚಡಚಣ ಹಾಕ್ಯಾರಿ.
ಆ ಕಡೆ ಊರ ಆ ಕಡೆ ಹಾಕಲಕ್ರಿ ನಮ್ದು ಇಂಡಿ ಸಮೀಪದ ನಿಮ್ಗೆ
ನಮ್ಮ ತಾಲೂಕು ಇಂಡಿ ಸನಿ ಆತರ ಇಂಡಿ ಹಾಕಿಲ್ಲ.
ನಾಲ್ಕರಣ ಮತ್ತೆ ಕ್ಷೇತ್ರ ಇದ್ದಾಗ ಹೊಡೆದು ಹೋಗ್ತಾವ ಅಂದ್ರೆ ನಾವು ಹಲವಾರು ಸಾವಿರ ಮಾಡುದಿದು. ಹಾ, ಮತ್ತಾರು ಇಲ್ಲ.
ಇದು ಮೊದಲು ನಮ್ಮ ಶಾಸಕರ ಮಾಡ್ರಿ.
ಮತ್ತೇನಾರು ಸಮಸ್ಯೆ? ನೀರಿಂದ ಏನ್ ಸಮಸ್ಯೆ?
ನೀರಿಂದ ತಮ್ಗೆ ಏನಾದ್ರೂ
ನೀರಿಲ್ಲ, ನೀರಿನ ಟ್ಯಾಂಕರ್ ವ್ಯವಸ್ಥೆ ಇಲ್ಲ. ಅಟ್ಟಿಟ್ಟಿ ಕಮ್ ಕಮ್ಮಿ ಎಲ್ಲ ಕಡೆ ನೀರ್ ಕಮ್ ಕಮ್ಮಿ ಅದ. ನೀರಿನ ಬಾಳ ಪ್ರಾಬ್ಲಮ್ ಅದ. ಬೋರ್ ಇಲ್ಲ, ಸರಿಯಾಗಿ ಬೋರ್ ಆಗಂಗಿಲ್ಲ, ಕೇರ್ ಮಾಡಂಗಿಲ್ಲ.
ಬರ್ರಿ ಮುಂದ್ ಬರ್ರಿ, ಮುಂದ್ ಬರ್ರಿ. ತಮಗೆ ಏನೇನ್ ಸಮಸ್ಯೆ ಅದ ಎಲ್ಲ ಹೇಳ್ರಿ. ಯಾವ್ದ್ ನೀರಿಂದ ಇರಲಕ್ಕ, ದವಾಖಾನಿದ ಇರಲಕ್ಕ, ಯಾವ್ದಕ್ಕ ಇರಲಕ್ಕ ಎಲ್ಲ ಬಂದ್ ಇಲ್ಲಿ ಹೇಳ್ರಿ.
ರೋಡಿಂದು
ಚರಂಡಿದು ಯಾವ ಯಾವ ವ್ಯವಸ್ಥೆ ಇದೆ ಇರಲಕ್ಕ.
ಸರ್, ನಮ್ಮ ದವಾ ದವಾಖಾನೆ ಭಾಳ ತೊಂದರೆ ಅದ್ರಿ. ನಾವು ಈ ಕಡೆ ಇಪ್ಪತ್ತು ಕಿಲೋಮೀಟರ್ ಈಗ ಹೋಗ್ಬೇಕ್ರಿ. ಇಲ್ಲಿ ನಮ್ಮ ಬಾಜುಗ ಹರ್ಸಂಗ ಅದ್ರಿ, ಅಲ್ಲಿ ಇಲ್ರಿ. ಅದಕ್ಕೆ ಹರ್ಸಂಗನ ಆಗ್ಬೇಕ್ರಿ ನಮ್ಗೆ ದವಾಖಾನೆ. ಅದನ್ನು ಭಾಳ ತೊಂದರೆ ಅದ್ರಿ.
ಬಸ್ ಒಂದ್ ಬಾರಕ್ ಬಂದ್ ಹೋಗಿ ಆಯ್ತು, ಬರದೇ ಇಲ್ಲ.
ನಮಗ್ರಿ ಮತ್ತೆ ರೀ ಇಂಡಿ ಅನುಕೂಲ ಅದ್ರಿ.
ಇಂಡಿ
ಬಾಳ ಇದು ಆತ್ರಿ. ತಾಲೂಕ್ ಒಂದ್ ಚೇಂಜ್ ಆಗ್ಬೇಕು.
ಒಟ್ ತಮ್ ತಾಲೂಕ ಚಡಚಣ ಇದ್ದದ್ ಇಂಡಿಯಾ ಆಗ್ಬೇಕು.
ಅದೊಂದ್ ಚೇಂಜ್ ಆಗ್ಬೇಕ್ರಿ.
ಬಸ್ಸಿನ ಸೌಕರ್ಯ ಇಲ್ರಿ. ಹುಡುಗರಿಗೆ ಸಾಲಿ ಹೋಗಾಕ ತೊಂದ್ರೆ ಆಗ್ತದ. ನಮಗ್ ತಾಲೂಕು ಇಲ್ಲಿ ಇಂಡಿ ತಾಲೂಕು ಇದ್ದು ನಮ್ಗೆ ಅನುಕೂಲ ಇಲ್ರಿ. ಮೊದಲ ಇಂಡಿ ತಾಲೂಕು ಇತ್ರಿ. ಈಗಾಗಲೇ ಚಡಚಣ ತಾಲೂಕು ಆದ ನಂತರ ನಮ್ಗೆಲ್ಲಗಳು ಚೇಂಜ್ ಆಗ್ಬಿಟ್ಟಾವ್ರಿ. ಅದ್ರ ಸೌಕರ್ಯಗಳು ಇಲ್ಲ. ಒಂದು ಯಾವ ಶಾಸಕರು ಹೆಚ್ಚು ಹೆಚ್ಚು ಇಲ್ಲಿ ಬರೋದಿಲ್ಲ. ಬಂದ್ರ ಆ ಕಡೆ ಆ ಕಡೆ. ಯಾವ- ಇಲ್ಲಿ ಇಂಡಿ ಐತಂದ್ರ ನಮಗ ಅನುಕೂಲಗಳಾಗ್ತಾವ್ರಿ. ಎಲ್ಲ ತರ ಶಿಕ್ಷಣಕ್ಕಾಗಲಿ, ರೈತರಿಗೆ ಅಲ್ಲಿ, ಶಿಕ್ಷಣಕ್ಕಾಗಲಿ ಎಲ್ಲಾನು ತೊಂದ್ರೆ ಅದ.
ಎಲ್ಲ ಕೊಟ್ಟಾರೆ.
ಮಾತಾಡ್ರಿ.
ನಮ್ಗೆ ಅಷ್ಟೊತ್ತನ ನಾವು ಮತವಣೆ ಮತ ಚಲಾವಣೆ ಮಾಡಲ್ಲ. ನಮ್ಗೆ ಎ ಸಿ ಸಾಹೇಬ್ರು, ಡಿ ಸಿ ಸಾಹೇಬ್ರು ಯಾರೇ ಬಂದು ನಮ್ಗೆ ಹೇಳದಕ್ರ ಮುಂದೆ ಆಶ್ವಾಸನೆ ಕೊಟ್ಟಕ್ರ ಮಾತ್ರ ನಾವು ಮತ ಚಲಾವಣೆ ಮಾಡ್ತೇವ್ರಿ. ಅಷ್ಟೊತ್ತ ನಮ್ಮ ಹಕ್ಕದ ಮತ ಹಾಕ್ಲೇಬೇಕು. ಆದ್ರೆ ಈಗ ಹಾಕಲ್ಲ ನಾವು. ಅವ್ರು ಬರೋತನ ಬಂದು ಮನಿ ಕೊಡೋತನ ನಾವು ಹೋಟೆಲ್ ಚಲಾವಣೆ ಮಾಡೋದಿಲ್ಲ. ಇಲ್ಲ, ಪ್ರಜಾಪ್ರಭುತ್ವ ನಾವು ಮಾಡ್ಲೇಬೇಕು. ಆದ್ರೆ ನಮ್ಗೆ ಇಟ್ಟು ಸೌಕರ್ಯಗಳನ್ನು ಬೇಕು. ನಮ್ಮ ಊರ ಈ ಕಡೆ ಲಾಸ್ಟ್ ಕೊನೆ ಹಳ್ಳಿ ರೀ, ಚಡ್ಚಣದಾಗ ಕೊನೆ ಹಳ್ಳಿ ನಮ್ಮ ಊರ. ನಮ್ಗೆ ಇಲ್ಲಿ ಯಾರು ಮೂಲ್ಯಾಗ ಹೊಳ್ಳಿ ಬಂದು ಚಡ್ಚಣದವ್ರು ಯಾರು ನೋಡೋದು ಇಲ್ಲ. ಹಾ ಹಾ, ಇಲ್ಲ, ಅವ್ರು ಮಾಡ್ಬೇಕ್ರಿ.
ಮಾಡ್ಬೇಕು ಅವ್ರಿಟ್ಟು ಬಂದು.
ನಮ್ ಕರ್ತವ್ಯದ ಹಕ್ಕ ಮಾಡ್ಲೇಬೇಕು ಹೋಟಿಂಗ. ಆದ್ರೆ ಅವ್ರು ಬಂದು ನಮಗೆ ಹೇಳೋತನ ನಮ್ಮ ಮುಂದೆ ಚಲಾವಣೆ ಮಾಡಲ್ಲ.
ಅವ್ರ ಏನಿಲ್ರಿ, ಬಂದ್ ಕೇಸಿನ ಮನವಿ ತಗೊಂಡ್ ಮನವಿ ಇದು ಮಾಡ್ಕೊಂಡು ಅವ್ರು ನಾವ್ ಮಾಡ್ತೇವು ಎಷ್ಟೊತ್ತಿದ್ರು ಚಡಚಣ ತೆಗೆದು ನಿಮ್ಗೆ ಇಂಡಿ ತಾಲೂಕೆ ಮಾಡ್ತೇವ ಅಂದ್ರ ಚಲಾವಣೆ ಮಾಡಿಬಿಡ್ತಾರೆ.
ಬಂದ ಬಗೆಹರ್ಸ್ಕೊಂಡ್ ಬಿಡ್ಬೇಕ್ರಿ.
ಕಿಲೋಮೀಟರ್ ಚಡಚಣ ಅದ್ರಿ ಇಲ್ಲಿಂದ.
ಕಿಲೋಮೀಟರ್ ಹೋಗೋದು ಮೂವತ್ತು, ಬರೋದು ಮೂವತ್ತು ರೀ. Bijapur ಕ್ಕೆ ಹೋಗಿ ಬಂದಟ ಆಗ್ತದ್ರಿ ಇದು. ಹಂಗ ಹೋದ ಎಲ್ಲಿದಿಂದ ಇಲ್ಲಿಗೆ.
ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ B News Nation Kannada.
B News Nation Kannada latest ನ್ಯೂಸ್ಗಳನ್ನು ನಿಮ್ಮ ಮೊಬೈಲಿನಲ್ಲಿ ನೋಡಲು ಯೂಟ್ಯೂಬ್ನಲ್ಲಿ B news ನೇಷನ್ ಕನ್ನಡ ಎಂದು ಟೈಪ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡುವುದರ ಮೂಲಕ ಲೇಟೆಸ್ಟ್ ನ್ಯೂಸ್ಗಳನ್ನು ನೋಡಬಹುದು.